ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಸೋಮವಾರದ ಬೆಳಗಿನ ಸಂಚಿಕೆಗೆ ಸ್ವಾಗತ. ನಿನ್ನೆ ಒಂದು ಪಥಸಂಚಲನವನ್ನು ವೀಕ್ಷಿಸುವಂಥ, ಅದಕ್ಕೆ ಸಾಕ್ಷಿಯಾಗುವಂಥ ಒಂದು ಅಮೋಘವಾದಂಥ ಅವಕಾಶ ನನಗೆ ಲಭ್ಯ ಆಗಿತ್ತು. ನಾನು ಸೊರಬದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಾಬ್ದಿಯ ಕಾರ್ಯಕ್ರಮದಲ್ಲಿ ನಿನ್ನೆ ಪಾಲ್ಗೊಂಡಿದ್ದೆ, ಸಾಕ್ಷಿಯಾಗಿ ಅದರ ಪಥಸಂಚಲನವನ್ನು ವೀಕ್ಷಣೆ ಮಾಡಿದೆ. ಭಾಳ ಸಂತೋಷ ಆಗಿದೆ. ಏನಪ್ಪ ಅಂತಂದರೆ, ಅತ್ಯಂತ ಪುಟ್ಟ ಪಟ್ಟಣ ಸೊರಬ. ಕರ್ನಾಟಕದ ವಿಸ್ತಾರಕ್ಕೆ ಗಮನಿಸಿದರೆ ಸೊರಬ ಅದರಲ್ಲೊಂದು ಚುಕ್ಕಿ ಹಾಗೆ ಕಾಣುವಂಥ ಒಂದು ಸಣ್ಣ ಶಹರ. ಆ ಶಹರದಲ್ಲಿ ಕೂಡ ಹವಾಮಾನ ವೈಪರೀತ್ಯದ ಮಧ್ಯೆ, ಮಳೆಯ ಮಧ್ಯೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಸ್ವಯಂ ಸೇವಕರು ಪಥಸಂಚಲನದಲ್ಲಿ ಪಾಲ್ಗೊಂಡಿದ್ದರು. ನನಗೆ ಅಚ್ಚರಿಯಾಗಿದ್ದೇನಪ್ಪ ಅಂತಂದರೆ, ಸರ್ಕಾರ ಇಷ್ಟೊಂದು ದಬಾವಣೆಯನ್ನು ಮಾಡ್ತಾ ಇದೆ, ಇಷ್ಟೊಂದು ದೌರ್ಜನ್ಯವನ್ನು ಮಾಡ್ತಾ ಇದೆ, ಇಷ್ಟೊಂದು ದಬ್ಬಾಳಿಕೆಯನ್ನು ಮಾಡ್ತಾ ಇದೆ, ಹೇಗಾದರೂ ಮಾಡಿ ಇದನ್ನು ತಡೆಯಬೇಕು ಅಂತ ಇನ್ನಿಲ್ಲದ ಹಾಗೆ ಪ್ರಯತ್ನವನ್ನು ಮಾಡ್ತಾ ಇದೆ. ಅದರ ಮಧ್ಯೆಯೂ ಕೂಡ ಸಂಘ ಎಲ್ಲಿಯೂ ಕೂಡ ತನ್ನ ತಾಳ್ಮೆಯನ್ನು ಕಳೆದುಕೊಳ್ಳಲಾರದೆ ಶಾಂತಿಯನ್ನು ಕಾಪಾಡಿಕೊಂಡು ತನ್ನ ಸ್ವಯಂ ಸೇವಕ ಸಂಘದವರ ಸಮಚಿತ್ತವನ್ನು ರೂಢಿಸಿಕೊಂಡು ಇಂಥದ್ದೊಂದು ಪಥಸಂಚಲನವನ್ನು ನಿರ್ವಹಿಸ್ತಾ ಇದೆಯಲ್ಲ, ಅದು ನನಗೆ ಬಹಳ ಸಂತೋಷವನ್ನು ಉಂಟು ಮಾಡಿದಂಥ ಸಂಗತಿ. ಬೇಸರ ಆಗಿದ್ದು ಕೂಡ ಉಂಟು. ಅದರಲ್ಲಿ ಬೇಸರ ಆಗಿದ್ದೇನಪ್ಪ ಅಂತಂದರೆ, ಸೊರಬದಂಥ ಪಟ್ಟಣದಲ್ಲಿ ಒಂದೇ ಒಂದು ಮುಖ್ಯವಾದಂಥ ಹೆದ್ದಾರಿ ಇರ್ತದೆ, ಒಂದು ರಸ್ತೆ ಇರ್ತದೆ, ರಾಜಮಾರ್ಗ ಅಂತ. ಊರಲ್ಲಿ ಯಾವುದೇ ಊರಲ್ಲಿ ಪ್ರಮುಖವಾದ ಬೀದಿ ಅಂತ ಒಂದು ಬೀದಿ ಇರುತ್ತೆ, ಅದೇ ರೀತಿ ಸೊರಬದಲ್ಲಿ ಕೂಡ ಇದೆ. ಆದರೆ ಸರ್ಕಾರ ಆ ಪ್ರಮುಖ ಬೀದಿಯಲ್ಲಿ ಪಥಸಂಚಲನ ಮಾಡಲಾರದ ಹಾಗೆ ನಿಬಂಧನೆಯನ್ನು ಒಡ್ಡಿತ್ತು. ಯಾವುದೋ ಒಂದು ಓಣಿಯ ಮಧ್ಯೆಯಿಂದ ಸ್ವಯಂ ಸೇವಕರು ಪಥಸಂಚಲನ ಮಾಡಬೇಕಾದಂಥ ಅನಿವಾರ್ಯತೆ ಒದಗಿ ಬಂದಿತ್ತು. ಆ ರಸ್ತೆಯನ್ನು ಈಗ ವಿಡಿಯೋದಲ್ಲಿ ತಮಗೆ ತೋರಿಸ್ತಾ ಇದ್ದೀನಿ. ಈ ಗಲ್ಲಿ ಒಳಗಡೆ ನೀವು ಪಥಸಂಚಲನ ಮಾಡಿ ಅಂತ ಸಿದ್ದರಾಮಯ್ಯನ ಸರ್ಕಾರ ಹೇಳುತ್ತೆ ಅಂತಂದರೆ, ಇವತ್ತು ಹಿಂದೂಗಳ ಸ್ಥಿತಿ ಎಷ್ಟು ಶೋಚನೀಯವಾಗಿದೆ ಅನ್ನೋದು ಮೇಲ್ನೋಟಕ್ಕೆ ನಮಗೆ ಈ ಒಂದು ವಿಡಿಯೋದಲ್ಲಿ ಕಾಣಿಸುತ್ತೆ. ತುಂಬ ಬೇಸರವನ್ನು ಉಂಟು ಮಾಡಿದಂಥ ವಿಚಾರ. ಇಷ್ಟು ವರ್ಷಗಳಲ್ಲಿ ಯಾವತ್ತೂ ಕೂಡ ಪಥಸಂಚಲನಕ್ಕೆ ಈ ಮಟ್ಟಿನ ವಿಘ್ನಗಳು ಯಾವತ್ತೂ ಎದುರಾಗಿರಲಿಲ್ಲ. ಯಾವಾಗ ಚಿತ್ತಾಪುರದಲ್ಲಿ ಪಥಸಂಚಲನಕ್ಕೆ ಅಡ್ಡಿ ಉಂಟು ಮಾಡಲಿಕ್ಕೆ ಮಲ್ಲಿಕಾರ್ಜುನ ಮುತ್ಯಾನ ಮಗ ಹಠ ತೊಟ್ಟು ನಿಂತರು, ಯಾವಾಗ ಉದ್ದಟತನದ ಹೇಳಿಕೆಗಳನ್ನ ಕೊಡಲಿಕ್ಕೆ ಶುರು ಮಾಡಿದರು, ಅದೇ ಪ್ರವೃತ್ತಿ ರಾಜ್ಯದ ಉಳಿದ ನಾನಾ ಭಾಗಗಳಲ್ಲಿ ಕೂಡ ಶುರುವಾಯಿತು. ಮತ್ತು ಪಥಸಂಚಲನವನ್ನು ಹೇಗಾದರೂ ಮಾಡಿ ನಿರ್ವಹಿಸಲಾರದ ಹಾಗೆ ಅದಕ್ಕೆ ನಿಬಂಧನೆಗಳನ್ನು, ಷರತ್ತುಗಳನ್ನು ವಿಧಿಸಿ ಕಾರ್ಯಕ್ರಮ ಸಹಜವಾಗಿ ನಡೆಯಲಾರದ ಹಾಗೆ ಮತ್ತು ಮುಖ್ಯವಾಹಿನಿಯ ಜನರಿಗೆ, ನಗರದ ಜನರಿಗೆ ಗೊತ್ತಾಗಲಾರದ ಹಾಗೆ ನೇಪಥ್ಯದಲ್ಲಿ ನಡೆದು ಹೋಗಲಿ ಅನ್ನುವಂಥ ಅವರ ಷಡ್ಯಂತ್ರ ಯಶಸ್ವಿಯಾಗಲಿಕ್ಕೆ ಕಾರಣೀಭೂತ ಆಯಿತು.
ಚಿತ್ತಾಪುರದಲ್ಲಿ PathaSanchalan ನಡೆದೇ ನಡೆಯುತ್ತೆ, ಅದರ ಬಗ್ಗೆ ಅನುಮಾನ ಅನುಮಾನ ಬೇಕಾಗಿಲ್ಲ. ನೂರಕ್ಕೆ ನೂರಷ್ಟು ನಡೆಯುತ್ತೆ. ಏಕೆಂದರೆ ಹೇಗೆ ಇತರರಿಗೆ ಸಂವಿಧಾನ ಇದೆಯೋ ಹಾಗೆಯೇ ನಮಗೂ ಕೂಡ ಸಂವಿಧಾನ ಇದೆ. ಹಿಂದೂಗಳಿಗೆ ಸಂವಿಧಾನ ಇದೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಸಂವಿಧಾನ ಇದೆ, ಸಂವಿಧಾನ ಕೊಟ್ಟಂಥ ಹಕ್ಕುಗಳು ನಮ್ಮ ಜೊತೆ ಇದ್ದಾವೆ. ಹಾಗಿರುವ ಸಂದರ್ಭದಲ್ಲಿ ನಾವು ಮಾತ್ರ ಸಂವಿಧಾನದ ಹೆಸರಿನಲ್ಲಿ ದುರಾಡಳಿತವನ್ನು ನಡೆಸ್ಕೊಂಡು ಹೋಗ್ತೀವಿ, ನೀವು ಸಂವಿಧಾನದ ಹೆಸರಿನಲ್ಲಿ ನಿಮ್ಮನ್ನು ಹತ್ತಿಕ್ತೀವಿ ಅನ್ನುವಂಥ ಅದರ ಧೋರಣೆ ಏನಿದೆ ಅದು ಯಶಸ್ವಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಮಲ್ಲಿಕಾರ್ಜುನ ಮುತ್ಯ ಅಲ್ಲ, ಆತ ಮುತ್ಯ ಕೂಡ ಬಂದರೂ ಕೂಡ ಅದನ್ನು ನಿಲ್ಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಕಾಲಾಂತರದಲ್ಲಿ ಮೂರು ಬಾರಿ ನಿಷೇಧ ಹೇರಿದ ಸಂದರ್ಭದಲ್ಲಿ ಆದಂಥ ವಿದ್ಯಮಾನಗಳನ್ನು ನೋಡಿದ್ದೇವೆ. ಆದರೆ ಈಗ ವಿಘ ವಿಘ್ನಗಳನ್ನು ಒಡ್ತಾ ಇರುವಂಥ ಕಾರಣಗಳನ್ನು ನೋಡಿದರೆ ಭಾಳ ಅಚ್ಚರಿ ಆಗುತ್ತೆ. ನೋಡಿ, ಸೊರಬದಲ್ಲಿ ಇರುವಂಥ ಒಂದು ಪ್ರಮುಖ ಬೀದಿ, ಆ ಪ್ರಮುಖ ಬೀದಿಯಲ್ಲಿ ಅತ್ಯಂತ ಶಿಸ್ತಿನಿಂದ, ತಾಳ್ಮೆಯಿಂದ, ಮೌನದಿಂದ ಯಾವುದೇ ರೀತಿಯ ದೇಶ ವಿರೋಧಿ ಘೋಷಣೆಗಳನ್ನು, ಸರ್ಕಾರ ವಿರೋಧಿ ಘೋಷಣೆಗಳನ್ನು ಕೂಗಲಾರದೆ ವಿಜಯದಶಮಿಯ ಪ್ರಯುಕ್ತ, ಇದರ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಾಬ್ದಿಯ ಪ್ರಯುಕ್ತ ಸಂಭ್ರಮದಿಂದ ಆಚರಿಸುವಂಥ PathaSanchalan. ಅದಕ್ಕೆ ನೀವು ಕಾರಣಗಳನ್ನು ಒಡ್ಡೋದೇನು ಅಂದರೆ, ಇಲ್ಲ ಅದೇ ದಿವಸ ಇನ್ನೊಂದು ಮೆರವಣಿಗೆ ಇದೆ, ಅದೇ ದಿವಸ ಬಂಗಾರಪ್ಪನವರ ಹುಟ್ಟುಹಬ್ಬ ಇದೆ, ಆದ್ದರಿಂದ ನಾವು ಅವರು ಮೆರವಣಿಗೆ ಮಾಡ್ತೀನಿ ಅಂತಾರೆ, ನೀವು ಅದಕ್ಕೆ ಗಲ್ಲಿ ಒಳಗಡೆ ಹೋಗಿ, ಈ ಸಂಧಿ ಒಳಗಡೆಯಿಂದ ಹೋಗಿ ನಿಮ್ಮ PathaSanchalanವನ್ನು ಮಾಡಿ, ಈ ರೀತಿಯಾದಂಥ ಕರಾರುಗಳನ್ನು ಹಾಕಿದರೆ ಇದು ದುರುದ್ದೇಶಪೂರ್ವಕ ಅಂತ ಯಾರಿಗೆ ಬೇಕಾದರೂ ಅನ್ಸಲ್ವಾ? ಬಂಗಾರಪ್ಪನವರ ಜಯಂತಿಯನ್ನು ಮಾಡಬೇಡಿ, ಹುಟ್ಟುಹಬ್ಬವನ್ನು ಆಚರಿಸಬೇಡಿ ಅಂತ ಯಾರೂ ಯಾರಿಗೂ ಹೇಳೋದಿಲ್ಲ. ಬಂಗಾರಪ್ಪ ಕೂಡ ಈ ದೇಶದ ಹಿಂದೂಗಳಲ್ಲಿ ಒಬ್ಬ. ಪಕ್ಷ ಬೇರೆ ಇರ್ಬೋದು, ವಿಚಾರಧಾರೆ ಬೇರೆ ಇರಬಹುದು, ಸೋಷಿಯಲಿಸ್ಟ್ ಅಂತ ಹೇಳ್ಕೊಂಡು ಕ್ಲಾಸಿಕ್ ಹಗರಣದ ಮೂಲಕ ಸರ್ಕಾರವನ್ನು ಕಳ್ಕೊಂಡಂಥ ಅತಿ ಕೆಟ್ಟದಾದಂಥ ಇತಿಹಾಸ ಇರಬಹುದು. ಹಾಗಂತ ಬಂಗಾರಪ್ಪನವರನ್ನ ದ್ವೇಷಿಸ್ತಾ ಅವರ ವಿರುದ್ಧವಾಗಿ ಮಾಡ್ತಾ ಇರುವಂಥ PathaSanchalan ಇದಲ್ಲ. ಅಥವಾ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರು PathaSanchalan ಮಾಡುವುದರಿಂದ ಬಂಗಾರಪ್ಪನವರ ಅವರ ಹುಟ್ಟುಹಬ್ಬಕ್ಕೆ ಭಾಳ ದೊಡ್ಡದಾದಂಥ ಅಪಚಾರ ಆಗತ್ತೆ ಅನ್ನೋದೇನೂ ಇಲ್ಲ. ಕೊಡ್ತಾ ಇರುವ ಕಾರಣ ಏನು? ಬಂಗಾರಪ್ಪನವರ ಹುಟ್ಟುಹಬ್ಬ ಇದೆ, ಅವ್ರದ್ದು ಕೂಡ ಮೆರವಣಿಗೆ ಇರುತ್ತೆ, ಅವರು ಆದ್ದರಿಂದ ನಿಮಗೆ ನಾವು ಗಲ್ಲಿಯಲ್ಲಿ ಅವಕಾಶವನ್ನು ಮಾಡಿಕೊಡ್ತೀವಿ. ಅಲ್ಲ ಸ್ವಾಮಿ, ಬಂಗಾರಪ್ಪನವರ ಮೆರವಣಿಗೆಯನ್ನು ನೀವು ಮಾಡಿ ನಿಮ್ಗೆ ಯಾರು ಬೇಡ ಅಂತ ಹೇಳಿದವ್ರು ಯಾರು? ಆದರೆ ಅದೇ ಸಂದರ್ಭದಲ್ಲಿ ಈ ದೇಶದ ಇತಿಹಾಸದ ಕಾಲದಿಂದ, ನಮ್ಮ ಸ್ವಾತಂತ್ರ್ಯ ಪೂರ್ವದಿಂದ ನಡ್ಕೊಂಡಂಥ ಒಂದು ಸಂಸ್ಥೆ, ಸಂಘಟನೆ, ಅದು ಮಾಡುವಂಥ ಒಂದು ವಿಜಯೋತ್ಸವಕ್ಕೆ ಅಡ್ಡಿ ಒಂಟು ಒಡ್ಡುವುದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ನನ್ನ ಪ್ರಶ್ನೆ. ನಿಮಗೆ ಗೊತ್ತು, ಬಂಗಾರಪ್ಪ ಅವರ ಮಗನೇ ಮಧು ಬಂಗಾರಪ್ಪನೇ ಶಾಸಕ, ಸಚಿವ ಕೂಡ.
ಅದರ ದುಡ ಅವರ ದುರಾಡಳಿತ ಹೇಗಿದೆ, ಅವರ ಪರಿಸ್ಥಿತಿ ಹೇಗೆ ಸೊರಬವನ್ನು ಇಟ್ಕೊಂಡಿದ್ದಾರೆ, ರಸ್ತೆಗಳು ಹೇಗಿದ್ದಾವೆ, ಇಲ್ಲಿ ನಿರ್ವಹಿಸ್ತಾ ಆಡಳಿತ ನಿರ್ವಹಣೆ ಯಾವ ರೀತಿ ಇದೆ ಅಂತ ನೀವು ಸ್ವತಃ ಸೊರಬಕ್ಕೆ ಬಂದು ನೋಡಬೇಕು. ಆ ಸ್ಥಿತಿಯಲ್ಲಿ ಇಲ್ಲಿ ಇರುವಂಥ ಪರಿಸ್ಥಿತಿಯಲ್ಲಿ ಜನ ಜೀವನವನ್ನು ಮಾಡ್ತಾ ಇದ್ದಾರೆ. ಅದು ಯಾವುದಕ್ಕೂ ಧಿಕ್ಕರಿಸಲಾರದೆ, ಅದು ಯಾವುದನ್ನು ವಿರೋಧಿಸಲಾರದೆ ತಮ್ಮ ಸಂಘಟನೆಯ ಆಶೋತ್ತರಕ್ಕೆ ಅನುಗುಣವಾಗಿ ಅವ್ರು ಮಾಡ್ತಾ ಇರುವಂಥ PathaSanchalan ಇದು. ಅದಕ್ಕೆ ಕೂಡ ಅಡ್ಡಿಯನ್ನು ಉಂಟ್ತೀರಿ ಅಂತ ಒಡ್ತೀರಿ ಅಂದರೆ ಇದು ಬಾಬರ್ನ ಕಾಲ, ಮೊಘಲರ ಕಾಲ, ಬ್ರಿಟಿಷರ ಕಾಲ ಅಂತ ಅನಿಸಲಾರದೆ ಇರ್ಲಿಕ್ಕೆ ಸಾಧ್ಯನಾ? ಆಲೋಚನೆ ಮಾಡಿ ನೋಡಿ. ಇದೇ ಪ್ರಶ್ನೆ ಚಿತ್ತಾಪುರಕ್ಕೂ ಉಂಟಾಗತ್ತೆ. ಚಿತ್ತಾಪುರದಲ್ಲಿ ಅಭಿವೃದ್ಧಿಯ ಕೆಲಸದ ಪ್ರಶ್ನೆಯೇ ಬರೋದಿಲ್ಲ. ಚಿತ್ತಾಪುರ ಒಂದೇ ಅಲ್ಲ, ನೀವು ಯಾವುದೇ ನಮ್ಮ ಕಲಬುರಗಿ ಜಿಲ್ಲೆಯ ಯಾವುದೇ ಒಂದು ಊರಿಗೆ ನೀವು ಯಾವುದೇ ಪಕ್ಷದವರಾಗಿದ್ರೆ ಒಂದು ಸಲ ಯಾವುದಾದ್ರೂ ಒಂದು ತಾಲೂಕಾ ಪ್ಲೇಸ್ಗೆ, ಯಾವುದೇ ಒಂದು ಸಣ್ಣ ಪಟ್ಟಣಕ್ಕೋ ಶಹರಕ್ಕೋ ಹೋಗಿ ನೀವು ನೋಡಿ, ಅಲ್ಲಿಯ ಸ್ಥಿತಿಯನ್ನು ನೋಡಿದರೆ ಇದು ಕರ್ನಾಟಕ ರಾಜ್ಯದ ಭಾಗವಾ, ನಿಜಕ್ಕೂ ನಾವು ಕರ್ನಾಟಕದಲ್ಲೇ ಇದೀವಾ ಅಂತ ನಿಮಗೆ ಅಚ್ಚರಿ ಆಗತ್ತೆ, ಬೇಸರ ಆಗತ್ತೆ, ವಿಷಾದ ಉಂಟಾಗತ್ತೆ. ಇಂಥ ಶೋಚನೀಯ ಸ್ಥಿತಿಗೆ ಯಾರು ಕಾರಣ ಅಂತ ಆಲೋಚನೆ ಹುಟ್ಟತ್ತೆ. ಅಂಥದೊಂದು ದುಸ್ಥಿತಿಯಲ್ಲಿ ಇರುವಂಥ ಪಟ್ಟಣಗಳವು. ಅಲ್ಲಿ ಅಭಿವೃದ್ಧಿಯ ಕುರಿತು ಚರ್ಚೆಯಾಗಲಿ, ಅದರ ಕುರಿತಾಗಿ ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷದ ಮಧ್ಯೆ ದೊಡ್ಡದಾದ ಮಂಥನ ಆಗಲಿ, ನಮ್ದು ಯಾವುದೇ ಅಭ್ಯಂತರ ಇರೋದಿಲ್ಲ. ಆದರೆ ನೀವು ಅಬ್ ಅಲ್ಲಿ ಚರ್ಚೆಗೆ ಒಡ್ಡುವಂಥ ವಿಷಯ ಯಾವುದು? ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇರಬೇಕಾ ಇರಬಾರ್ದಾ, ಅವರು PathaSanchalan ಮಾಡಬೇಕೋ ಮಾಡಬಾರ್ದಾ, ಹಿಂದುತ್ವ ಅನ್ನೋದು ಇರಬೇಕಾ ಇರಬಾರ್ದಾ, ಇದರ ಕುರಿತಾಗಿ ಪ್ರಿಯಾಂಕ್ ಖರ್ಗೆ ಚರ್ಚೆಯನ್ನು ಮಾಡ್ತಾರೆ. ಅಂದರೆ ಅಂಥ ದುರಂತ ಸ್ಥಿತಿಯಲ್ಲಿ ನಾವಿದ್ದೀವಿ ನೋಡಿ. ಕಳೆದ ಬಾರಿ ಸರ್ಕಾರ ಇದ್ದ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಈ ರೀತಿಯದಾದಂಥ ಅತಿರೇಕವನ್ನು ಮಾಡುವ ಪ್ರಯತ್ನವನ್ನು ಮಾಡಿರಲಿಲ್ಲ. ಆವಾಗ ಟಿಪ್ಪು ಜಯಂತಿಯನ್ನು ಮಾಡಿದರು, ಆಮೇಲೆ ಮುಸಲ್ಮಾನರಿಗೆ ವಿಶೇಷ ಸವಲತ್ತನ್ನು ಕೊಡುವಂಥ ತುಷ್ಟೀಕರಣದ ರಾಜಕೀಯ ಮಾಡಿದರು. ಆದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ನಾವು ನಿಷೇಧ ಹೇರ್ತೀವಿ ಅನ್ನುವಂಥ ಹೇಳಿಕೆ ಕೊಡುವಷ್ಟು ಈ ಅಡಮುಟ್ಟತನವನ್ನು ಅವರು ಮಾಡಿರಲಿಲ್ಲ. ಈ ಬಾರಿ ಏನಾಗಿದೆ, ಪ್ರಿಯಾಂಕ ಖರ್ಗೆ ಇನ್ನಿಲ್ಲದ ಹಾಗೆ ಬೆಲೆ ಬಂದಿದೆ. ಆತನ ಅಪ್ಪ ಮಲ್ಲಿಕಾರ್ಜುನ ಮುತ್ಯ ಈ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಾರೆ. ಆ ಕಡೆ ರಾಹುಲ್ ಗಾಂಧಿ ಆಟಾಟೋಪ, ಈ ಕಡೆ ನೋಡಿದರೆ ಪ್ರಿಯಾಂಕ್ ಖರ್ಗೆ ಆಟಾಟೋಪ ಏಕಕಾಲಕ್ಕೆ ನಡೀತಾ ಇದೆ. ಇದಕ್ಕೆ ಕಾರಣ ಯಾರು ಅಂತ ಯೋಚನೆ ಮಾಡಿದರೆ ನಮ್ಮನ್ನು ನಾವು ಪ್ರಶ್ನೆ ಮಾಡ್ಕೋಬೇಕಾದಂಥ ಸಂದರ್ಭ. ಇವತ್ತು ಕಾಂಗ್ರೆಸ್ ಅಧಿಕಾರಕ್ಕೆ ಬರಲಿಕ್ಕೆ ಕೇವಲ ಪಂಚಭಾಗ್ಯಗಳು ಕಾರಣ ಅಲ್ಲ. ಭಾರತೀಯ ಜನತಾ ಪಾರ್ಟಿಯ ದುರಾಡಳಿತ, ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ, ಅದರಿಂದಾಗಿ ಇವತ್ತು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದದ್ದು. ಅವತ್ತು ಕೋವಿಡ್ನಂಥ ಕೋವಿಡ್ ಸಂದರ್ಭದಲ್ಲಿಯೂ ಕೂಡ ಹಗಲು ದರೋಡೆ ಮಾಡಿ, ಲೂಟಿ ಮಾಡಿ, ಸರ್ಕಾರವನ್ನು ಸರಿಯಾಗಿ ನಿರ್ವಹಿಸಲಾರದೆ ಅದಕ್ಷರಾಗಿ ನಡ್ಕೊಂಡದ್ದಕ್ಕೆ ಜನ ರೋಸಿ ಹೋಗಿ ಭಾರತೀಯ ಜನತಾ ಪಾರ್ಟಿಯನ್ನು ಸೋಲಿಸಿರೋದು, ಗೆಲ್ಲಿಸಿರೋದು. ಕಾಂಗ್ರೆಸ್ಸನ್ನು ಕರ್ನಾಟಕದ ಜನ ಗೆಲ್ಲಿಸಿಲ್ಲ. ಈಗಲೂ ನಾನು ಸ್ಪಷ್ಟವಾಗಿ ಹೇಳ್ತೀನಿ, ಈ ಬಾರಿಯ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಸೋತಿದೆ ವಿನಃ ಕಾಂಗ್ರೆಸ್ ಗೆದ್ದಿದ್ದಲ್ಲ. ಜನರಿಗೆ ಇವರ ಆಡಳಿತ ವೈಖರಿ, ಇವರ ಭ್ರಷ್ಟಾಚಾರ ಅತಿರೇಕಗೊಂಡದ್ದನ್ನು ನೋಡಿ ಬೇಸರಾಗಿ ನಿಮ್ಮನ್ನು ಸೋಲಿಸಬೇಕು ಅಂತ ಭಾರತೀಯ ಜನತಾ ಪಾರ್ಟಿಯ ಶಾಸಕರನ್ನ, ಸಚಿವರನ್ನ ಸಾರಾಸಗಟಾಗಿ ತಿರಸ್ಕರಿಸಿದ್ದನ್ನು ಬಿಟ್ಟರೆ ಸಿದ್ದರಾಮಯ್ಯ ಗೆಲ್ಲಿ, ಮಲ್ಲಿಕಾರ್ಜುನ ಮುತ್ಯನ ಮಗ ಗೆಲ್ಲಿ ಅಂತ ಒಬ್ಬರನ್ನೂ ಗೆಲ್ಲಿಸಿದ್ದು ನಿಮಗೆ ಯಾವ ಒಂದು ಉದಾಹರಣೆಯೂ ಸಿಗೋದಿಲ್ಲ. ಇವರು ಜನಪ್ರಿಯರು, ಇವರು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ, ಕಾಂಗ್ರೆಸ್ನವರು ದಕ್ಷರು, ಪ್ರಾಮಾಣಿಕರು ಅನ್ನುವಂಥ ಕಾರಣಕ್ಕೋಸ್ಕರ ಒಬ್ಬರೇ ಒಬ್ಬರನ್ನು ಕೂಡ ಇವತ್ತು ಕರ್ನಾಟಕದ ಜನ ಆಯ್ಕೆ ಮಾಡಿದ್ದಲ್ಲ. ಆಯ್ಕೆ ಮಾಡಿದ್ದ್ಯಾಕೆ? ಭಾರತೀಯ ಜನತಾ ಪಾರ್ಟಿಯವರು ದುರಾಡಳಿತ ಮಾಡಿದರು, ಇವರು ತುಂಬ ಪ್ರಾಮಾಣಿಕರು ಅಂತ ಇವ್ರಿಗೆ ಮತ ಕೊಟ್ವಿ, ಇವರು ಚೆನ್ನಾಗಿ ನಿರ್ವಹಿಸ್ತಾರೆ, ನಮ್ಮ ಕಷ್ಟ ಸಂಕಷ್ಟಗಳನ್ನು ನಿವಾರಣೆ ಮಾಡ್ತಾರೆ, ಮಾದರಿ ಸರ್ಕಾರ ಅಲ್ಲಿ ಹೇಗೆ ಗುಜರಾತಲ್ಲಿ ನರೇಂದ್ರ ಮೋದಿ ಮಾಡಿದ್ರು ಆ ರೀತಿಯ ಸರ್ಕಾರವನ್ನು ನಿರ್ಮಾಣ ಮಾಡ್ತಾರೆ ಅನ್ನುವಂಥ ನಂಬಿಕೆಯೊಂದಿಗೆ ಮತ ಹಾಕಿದರು. ಆದರೆ ಆಗಿದ್ದೇನು? ಇಡೀ ಸ ನಿರಂತರವಾಗಿ ಇದ್ದಷ್ಟು ಕಾಲವೂ ಕೂಡ ಜನರನ್ನು ಲೂಟಿ ಮಾಡುವಂಥ ಕೆಲಸ, ನಲವತ್ತು ಪರ್ಸೆಂಟ್ ಕಮಿಷನ್ನು ಅಂತ ಅವರು ನಿಮ್ಮ ಮೇಲೆ ಆರೋಪ ಮಾಡುವಂಥ ಕೆಲಸ, ಕಾರ್ಯಕರ್ತರನ್ನ ಸಂಪೂರ್ಣವಾಗಿ ನಿರಾಕರಿಸುವ, ಅವರ ಅವರ ಬಗ್ಗೆ ನಗಣ್ಯನನ್ನಾಗಿ ಮಾಡಿದ ಕೆಲಸ, ಜೊತೆಗೆ ರಾಜ್ಯದ ಜನ ನಿಮ್ಮನ್ನು ಕಂಡ್ರೆ ಚೀತು ಅನ್ನುವ ಹಾಗೆ ನಡ್ಕೊಂಡ ರೀತಿಯಿಂದಾಗಿ ಭಾರತೀಯ ಜನತಾ ಪಾರ್ಟಿ ಸೋಲನ್ನು ಕಾಣ್ತು. ಇವತ್ತು ನಾವು ಒಂದು ಪಥಸಂಚಲನ ಮಾಡಲಿಕ್ಕೆ ಇಷ್ಟೊಂದು ವಿಘ್ನ ಆಗಲಿಕ್ಕೆ, ಇಷ್ಟೊಂದು ಅಡ್ಡಿ ಆಗಲಿಕ್ಕೆ ಕಾರಣೀಭೂತ ಆಯಿತು. ಈ ಬಾರಿ ಕಾಂಗ್ರೆಸ್ಸು ದುರಾಡಳಿತದ ಪರಾಕಾಷ್ಠೆಯಲ್ಲಿದೆ. ಭ್ರಷ್ಟಾಚಾರ ಮಾತಾಡೋ ಹಾಗಿಲ್ಲ. ಯಾರು ದುಡ್ಡನ್ನು ಹೊಡಿತಾ ಇದ್ದಾರೆ? ಎಸ್ ಸಿ ಎಸ್ ಟಿ ನಿಗಮಗಳ ದುಡ್ಡು ಹೊಡಿತಾರೆ, ವಾಲ್ಮೀಕಿ ನಿಗಮಗಳ ದುಡ್ಡು ಹೊಡಿತಾರೆ, ಮೂಡಾ ಸೈಟ್ಗಳನ್ನು ನುಂಗಿ ಹಾಕ್ತಾ ಇದ್ದಾರೆ. ಪ್ರತಿ ದಿವಸ ಬೆಳಗ್ಗೆ ಭ್ರಷ್ಟಾಚಾರದ ಆರೋಪ ಬರ್ತಾ ಇದೆ. ಆದರೂ ಕೂಡ ನಾವು ಸಹಿಸಬೇಕಾದಂತಹ ಅನಿವಾರ್ಯತೆ ಬಂದೊದಗಿದೆ. ಏಕೆಂದರೆ ಕಳೆದ ಬಾರಿ ನೀವು ಮಾಡಿದ ದುರಾಡಳಿತಕ್ಕೆ ನಮಗೆ ನೀಡಿದಂಥ ಪ್ರಾಯಶ್ಚಿತ್ತ ಇದು. ಅದನ್ನು ನಾವು ಅನಸ್ ಅನುಭವಿಸಬೇಕಾದಂಥ ಸಂದರ್ಭ ಬಂದೊದಗಿದೆ. ಈಗಲಾದರೂ ಭಾರತೀಯ ಜನತಾ ಪಾರ್ಟಿ ಎಚ್ಚೆತ್ತುಕೊಂಡು ಜನರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅವರ ವಿಶ್ವಾಸಾರ್ಹತೆಗೆ ಬದ್ಧರಾಗಿ ಕಳೆದ ಮ ಬಗ್ಗೆ ಬಾರಿ ನಾವು ಮಾಡಿದ ತಪ್ಪನ್ನು ದಯವಿಟ್ಟು ಕ್ಷಮಿಸಿ ಅಂತ ಜನರನ್ನು ಕೇಳ್ತಾ ಈ ಬಾರಿ ಮತ ಕೇಳಿದ್ರೆ ನಿಮಗೆ ಅವಕಾಶ ಉಂಟಾಗತ್ತೆ. ಇಲ್ಲದೆ ಹೋದರೆ ಈ ಬಾಬರು, ಈ ಮೊಘಲರು ಇವರ ಆಡಳಿತವೇ ಮುಂದುವರಿಯತ್ತೆ. ಪಥಸಂಚಲನ ಅಲ್ಲ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶಾಖೆ ನಡೆಸಲಿಕ್ಕೂ ಕಷ್ಟ ಆಗುವಂಥ ದಿನಗಳು ಬರಲಿದ್ದಾವೆ. ಎಚ್ಚರಿಕೆಯಿಂದ ಗಮನಿಸಬೇಕಾದಂಥ ಸಂದರ್ಭ. ಮತ್ತು ಮುಂದಿನ ಸಂಚಿಕೆಯಲ್ಲಿ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ವಿಚಾರಗಳನ್ನ ಮಾತಾಡ್ತೀನಿ. ಈ ವಿಷಯವನ್ನು ನಾನು ಮಾತನಾಡಲೇಬೇಕು ಅಂತ ತೀರ ನನ್ನೊಳಗೆ ಧಾವಂತ ಇದ್ದದರಿಂದ ಮಾತಾಡಿದಂಥ ವಿಚಾರ. ಸಂಚಿಕೆ ಹೇಗನ್ನಿಸ್ತು ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.